ಧರ್ಮಸ್ಥಳದ ಹೆಸರು ಕೆಡಿಸುವ ಪ್ರಯತ್ನ, ರಾಯಬಾಗದಲ್ಲಿ ಭವ್ಯ ಪ್ರತಿಭಟನೆ, ಕಠಿಣ ಕ್ರಮದ ಆಗ್ರಹ. ಶ್ರೀಕ್ಷೇತ್ರ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ದೇವಾಲಯ ಹಾಗೂ ಹೆಗಡೆ ಕುಟುಂಬಕ್ಕೆ ಕಳಂಕ ತರಲು ಒಳಸಂಚು ನಡೆಸುತ್ತಿರುವವರ ವಿರುದ್ಧ ಸರ್ಕಾರ ಸೂಕ್ತ ತನಿಖೆ ನಡೆಸಿ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿ ಡಾಕ್ಟರ್ ಸಿದ್ದಸೇನ ಮುನಿ ಮಹಾರಾಜರ ನೇತೃತ್ವದಲ್ಲಿ ಶ್ರೀಕ್ಷೇತ್ರ ಧರ್ಮಸ್ಥಳ ಭಕ್ತಾಭಿಮಾನಿಗಳು ರಾಯಬಾಗ ಪಟ್ಟಣದ ಮಹಾವೀರ್ ಭವನದಲ್ಲಿ ತಹಸೀಲ್ದಾರ್ ಸುರೇಶ್ ಮುಂಜೆ ಅವರಿಗೆ ಮನವಿ ಸಲ್ಲಿಸಿದರು.
ಮಂಜುನಾಥ ಸ್ವಾಮಿಗೆ, ಶ್ರೀಮಾನ್ ವೀರೇಂದ್ರ ಹೆಗ್ಗಡೆಜಿಗೆ ವಂದೇ ವಂದೇ.
ನಮ್ಮ ಕರ್ನಾಟಕ ರಾಜ್ಯದ ಅತ್ಯಂತ ಪ್ರಾಚೀನ ಮತ್ತು ಪುಣ್ಯಕ್ಷೇತ್ರವೆಂದೇ ಹೆಸರುವಾಸಿಯಾಗಿರುವ ದೇವಾಲಯಗಳಲ್ಲಿ ಇದು ಒಂದಾಗಿರುತ್ತವೆ. ಈ ಪುಣ್ಯಕ್ಷೇತ್ರಕ್ಕೆ ಸರಿಸುಮಾರು 800 ವರ್ಷಗಳ ಇತಿಹಾಸ ಹೊಂದಿರುವ ದಾಖಲೆಯೂ ಇರುತ್ತದೆ. ಶ್ರೀ ಸ್ವಾಮಿಯಲ್ಲಿ ಭಕ್ತರು ಬೇಡಿಕೊಂಡ.
वंदे बोलो भारत माता की, बोलो भारत माता की।
ವೀರೇಂದ್ರ ಹೆಗ್ಗಡೆಯವರಿಗೆ, ವೀರೇಂದ್ರ ಹೆಗ್ಗಡೆಯವರಿಗೆ, ದುಷ್ಟ ಶಕ್ತಿಗಳಿಗೆ, ದುಷ್ಟ ಶಕ್ತಿಗಳಿಗೆ, ದುಷ್ಟ ಶಕ್ತಿಗಳಿಗೆ. बोलो भारत माता की, बोलो भारत माता की। ವಂದೇ ವಂದೇ.
ಮಂಗಳವಾರ ದಿನಾಂಕ 12ರಂದು ಬೆಳಗ್ಗೆ 11 ಗಂಟೆಗೆ ಪಟ್ಟಣದ ಹನುಮಾನ್ ದೇವಸ್ಥಾನದಿಂದ ಮಹಾವೀರ್ ಭವನದವರೆಗೆ ಮೆರವಣಿಗೆ ಮೂಲಕ ಆಗಮಿಸಿದ ಧರ್ಮಸ್ಥಳ ಭಕ್ತಾಭಿಮಾನಿಗಳು ಮತ್ತು ವಿವಿಧ ಹಿಂದೂ ಸಂಘಟನೆ ಮುಖಂಡರು ಯೂಟ್ಯೂಬರ್ಸ್ ವಿರುದ್ಧ ಘೋಷಣೆ ಕೂಗಿ ಪ್ರತಿಭಟನೆ ನಡೆಸಿದರು.
ಈ ವೇಳೆ ಡಾಕ್ಟರ್ ಸಿದ್ದಸೇನ ಮುನಿ ಮಹಾರಾಜರು ಮಾತನಾಡಿ, ಪವಿತ್ರ ಕ್ಷೇತ್ರವಾಗಿರುವ ಧರ್ಮಸ್ಥಳ ಹಾಗೂ ಧರ್ಮಾಧಿಕಾರಿ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರಿಗೆ ಅಪಪ್ರಚಾರ ಮಾಡಿ ಕಳಂಕ ತರುವ ಕೆಲಸ ಮಾಡುತ್ತಿರುವವರ ವಿರುದ್ಧ ಸರ್ಕಾರ ಕಠಿಣ ಕ್ರಮ ಕೈಗೊಳ್ಳಬೇಕು. ಸರ್ಕಾರ ಮಾಡದ ಕೆಲಸವನ್ನು ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ಮಾಡುತ್ತಿದ್ದಾರೆ. ಸಾಮಾಜಿಕವಾಗಿ ಅನೇಕ ಒಳ್ಳೆಯ ಕಾರ್ಯ ಮಾಡುತ್ತಿರುವ ಹೆಗ್ಗಡೆಯವರ ಪರ ನಾವೆಲ್ಲರೂ ಒಂದಾಗಿ ನಿಲ್ಲಬೇಕು ಎಂದು ಕರೆ ನೀಡಿದರು. ಧರ್ಮಸ್ಥಳ ರಕ್ಷಣೆಗಾಗಿ ಆಗಸ್ಟ್ 24ರಂದು ಧರ್ಮಸ್ಥಳಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಡಾಕ್ಟರ್ ಹೆಗ್ಗಡೆ ಅವರಿಗೆ ಬೆಂಬಲ ವ್ಯಕ್ತಪಡಿಸಬೇಕೆಂದರು.
45 ಲಕ್ಷ ಮಂದಿನ ಈ ವ್ಯಸನದ ಮುಕ್ತ ಮಾಡಿದ್ರೆ ಯಾರದಾರಪ್ಪ ಅಂದ್ರ ಅದು ಮಾತ್ರ ಅನೇಕ ಜನ ಸಾಧು ಸಂತರದವಿ. ಆ ವ್ಯಸನದ ಮುಕ್ತ ಮಾಡಿದ್ರೆ ಯಾರಂದ್ರ ಅದು ಮಾತ್ರ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು. ಒಂದಲ್ಲ, ತಮ್ಮ ಪರಿವಾರ ಅನೇಕ ಕುಟುಂಬವನ್ನು ಕಟ್ಟಿದಂತ ಯಾರದಾರಪ್ಪ ಅಂದ್ರ ಅದು ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು ಧರ್ಮಸ್ಥಳ ವತಿಯಿಂದ. ಇಷ್ಟೇ ಅಲ್ಲ, ಅವರು ಮಾಡಿದಂಥ ಯೋಜನೆಗಳು, ಅವರು ಮಾಡಿದಂಥ ಯೋಜನೆಗಳೆಲ್ಲ ಒಂದು ಸರ್ಕಾರ ಬಿ ಕೂಡ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಅನೇಕ ಅನೇಕ, ಒಂದಲ್ಲ ಎರಡಲ್ಲ, ಅನೇಕ ಯೋಜನೆಗಳು ಏಳಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅಲ್ಲಿ ಧರ್ಮಸ್ಥಳದ ಮಂಜುನಾಥನೇ ಇಲ್ಲ ಅಂತ ಹೇಳ್ತಿದ್ದ. ಯಾರೇ ತಿಮ್ಮರೋಡಿ ಅಂತ ತಿಮ್ರೋಡಿ ಏನ್ ಮೂರ್ಖ ಅಂತೀರೋ, ಏನ್ ಅಜ್ಞಾನಿ ಅಂತೀರೋ, ಆ ಧರ್ಮಸ್ಥಳಗ ಮಂಜುನಾಥನೇ ಇಲ್ಲ ಅಂತಿದ್ದ. ಅಂತ ಮೂರ್ಖರಿಗೆ ದೇಶಿಯಲ್ಲಿ ಹೋಗಿ ದರ್ಶನ ಮಾಡೋದು ಶ್ರದ್ಧಾ, ಆಶಾ, ಇಟ ವಿಶ್ವಾಸ ಇಟ್ಕೊಂಡು ಹೋಗಿ ತಮ್ಮ ಅನೇಕ ಮನೋಕಾಮನೆಗಳೆಲ್ಲ ಪೂರ್ಣ ಮಾಡ್ಕೊಂಡು ಬರುವಂತ ಕ್ಷೇತ್ರ ಕರ್ನಾಟಕದಾಗ ಯಾವ್ದಾರಪ್ಪ ಅಂದ್ರ ಅದು ಮಾತ್ರ ಧರ್ಮಸ್ಥಳ ಅಂತ ಹೇಳ್ತಾರೆ. ಅಂತ ವಿಶ್ವಾಸ ನಮ್ಗೆ ಎಲ್ಲಿ ಶ್ರದ್ಧಾ ಇದೆಯಲ್ಲ, ಎಲ್ಲಿ ಆಶಾ ಇದೆಯಲ್ಲ, ಎಲ್ಲಿ ವಿಶ್ವಾಸ ಇದೆಯಲ್ಲ, ಆ ಆಶಾಕ, ವಿಶ್ವಾಸಕ, ಆ ಶ್ರದ್ಧಾಕ ಆಘಾತವನ್ನು ತರುವಂತ ಈ ತಿಮ್ರೋಡಿಲಿ, ಗಿರೀಶ್ ಮಟ್ಟಣ್ಣವರಲ್ಲಿ, ಆ ಸಮೀರ್ ಅಂತಾರಲ್ಲಿ, ಇಲ್ಲ ಜಯಂತಿ ಅಂತಾರಲ್ಲಿ, ಇಂಥ ಅನೇಕ ಕಿಡಿಗಳು ಬಂದು ಆ ಧರ್ಮಸ್ಥಳ ಕ್ಷೇತ್ರ ಹೆಸರನ್ನು ಹಾಳು ಮಾಡ್ತಾರೋ, ಆ ಪೂಜೆ ವೀರೇಂದ್ರ ಹೆಗ್ಗಡೆ ಹೆಸರು ಹಾಳು ಮಾಡ್ತಾರೋ ಅಂತ ನಾವೆಲ್ಲ ತಕ್ಕ ನಾವೆಲ್ಲ ಕುಂತ್ಕೊಂಡು ಹೆಂಗ್ ಮಾಡ್ತೇವೆ ಅಂದ್ರೆ ನಾವು ನೋಡ್ಕೊಂತ ಕುಂತಿದ್ದೇವೆ. ನನಗೇನಾಗತ್ತಿಲ್ಲಲ್ಲ, ನನಗೇನಾಗತ್ತಿಲ್ಲಲ್ಲ, ನನ್ನ ಧರ್ಮಸ್ಥಳಕ್ಕೆ ಆಗತತಿ, ಹೆಗಡೆಯವರಿಗೆ ಆಗತತಿ, ನನಗೇನು ಫರಕ್ ಆಗತತಿ, ನನಗೇನಿಲ್ಲ ಅಂತ ನಿಂತಿರ್ತೀವಿ.
ಯುವಧುರಿನ ಧೂಳ್ಗೌಡ ಪಾಟೀಲ್ ಮಾತನಾಡಿ, ಯೂಟ್ಯೂಬರ್ ಸಮೀರ್ ತಿಮರೋಡಿ, ಮಟ್ಟಣ್ಣವರ್, ಸಂತೋಷ್ ಶೆಟ್ಟಿ, ಜಯಂತ್ ಟಿ ಹಾಗೂ ಇವರ ಸಹಚರರು ಧರ್ಮಸ್ಥಳ ಮಂಜುನಾಥ ಸ್ವಾಮಿ ದೇವಸ್ಥಾನ ಹಾಗೂ ಧರ್ಮಾಧಿಕಾರಿ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರಿಗೆ ಕಳಂಕ ತರುವ ಪಿತೂರು ನಡೆಸುತ್ತಿರುವವರ ವಿರುದ್ಧ ಸೂಕ್ತ ತನಿಖೆ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು.
ಧರ್ಮಾಧಿಕಾರಿ ಹೆಗ್ಗಡೆಯವರ ವಿರುದ್ಧ ಕೆಲವೊಂದು ವ್ಯಕ್ತಿಗಳು ಸಾರ್ವಜನಿಕವಾಗಿ ಅಸಹ್ಯ ಹುಟ್ಟಿಸುವ ರೀತಿಯಲ್ಲಿ ಮಾತನಾಡುತ್ತಾ ಸಾಮಾಜಿಕ ಜಾಲತಾಣಗಳಲ್ಲಿ, ಸಮೂಹ ಮಾಧ್ಯಮಗಳಲ್ಲಿ ಅಪಪ್ರಚಾರ ಮಾಡಿ ಬಿತ್ತರಿಸುತ್ತಿದ್ದಾರೆ. ಇದರಿಂದ ಶ್ರೀ ಕ್ಷೇತ್ರದ ಭಕ್ತಾದಿಗಳಿಗೆ ನೋವುಂಟಾಗಿದೆ ಎಂದು ಹೇಳಿದರು. ಎಸ್ಐಟಿಯವರು ಇಲ್ಲಿಯವರೆಗೆ ನಡೆದ ಶೋಧ ಕಾರ್ಯದ ಬಗ್ಗೆ ಮಧ್ಯಂತರ ವರದಿಯನ್ನು ಬಿಡುಗಡೆ ಮಾಡಿ ಸತ್ಯಾಸತ್ಯತೆಯನ್ನು ಜನರಿಗೆ ತಿಳಿಸಬೇಕೆಂದು ಒತ್ತಾಯಿಸಿದರು. ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ಮತ್ತು ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರ ವಿರುದ್ಧ ಅಪಪ್ರಚಾರ ಮಾಡುತ್ತಿರುವವರನ್ನು ತನಿಖೆ ಮಾಡಿ ಇವರ ಷಡ್ಯಂತ್ರದ ಹಿಂದಿರುವ ಸತ್ಯಾಂಶಗಳನ್ನು ಬಯಲಿಗೆಳೆಯಬೇಕು ಮತ್ತು ಬೇರೆ ತನಿಖಾ ತಂಡ ರಚಿಸಿ ಸೂಕ್ತ ತನಿಖೆ ಮಾಡಬೇಕೆಂದು ಆಗ್ರಹಿಸಿದರು. ಪ್ರತಿಭಟನೆಯಲ್ಲಿ ನಂದಿಕುರಳಿ ವೀರಭದ್ರ ಸ್ವಾಮೀಜಿ, ಶಂಕರಾನಂದ ಸ್ವಾಮೀಜಿ, ಹಿರಿಯ ಮುಖಂಡರಾದ DC Sadalgi, Irgouda Patil, DS Naik, Paris Ugari, ST Munnodi, Jinnappa Badori, Sheetal Bedkihali, Annasaheb Kemlapuri, Appasaheb Maishali, Sandesh Shetty, Kuntinath Magdum, Ningappa Pakandi, Venkatesh Banavane, Jinnappa Kemlapuri, Sanmati Shetty, Siddappa Nagnur, Girish Patil ಸೇರಿದಂತೆ ಧರ್ಮಸ್ಥಳ ಸಂಘದ ಸದಸ್ಯರು, ಜೈನ ಸಮಾಜದ ಮುಖಂಡರು ಮತ್ತು ವಿವಿಧ ಸಂಘಟನೆಗಳ ಮುಖಂಡರು ಪಾಲ್ಗೊಂಡಿದ್ದರು. ಪಂಚ್ ನ್ಯೂಸ್ಗಾಗಿ ರಾಯಭಾಗದಿಂದ ಸಂತೋಷ್ ಗಿರಿ.